ಅಲ್ಲ, ಈ ನನ್ನ ಮಗ ಎಲ್ಲೋದ ತಿರ್ಪೇಶ? ಅಯ್ಯೋ, ನಂಗಂತೂ ಹುಡ್ಕಿ ಹುಡ್ಕಿ ಸಾಕಾಗೋಯ್ತಪ್ಪ, ಇಷ್ಟೊತ್ತಾದ್ರೂ ಬರ್ಲಿಲ್ಲಲ್ಲ. ಅಯ್ಯೋ, ಈ ಹುಚ್ಚ ನನ್ನ ಮಗ ಯಾಕಪ್ಪ ಬಂದ? ನನ್ನ ಗಂಡ ಬೇರೆ ಹತ್ತಿರಲ್ಲ. ಏ, ನೀನ್ ಎದಕ್ಕೆ ಬಂದ್ಯಾನ ಮಡಿತಕ?
ಆಂಟಿ ಆಂಟಿ, ಏನು ಗೊತ್ತಾ ಏನು ಗೊತ್ತಾ? ಅಲ್ಲಿ ನಿಮ್ಮ ಮಗ ಇವನು ತಿಪ್ಪೇಸ ಯಾರ್ಗ ಪುರ್ಸಿಗ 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 ಕಾಲತ್ರ ಹಿಂಗೆ ಅನ್ಬಿಟ್ಟ, ಅದೇನೋ ಯಾಬಿನ್ ಪಲಬಿನ್ ಆಡ್ತೀನಿ ಅಂತೇಳಿ ಅವ್ನಿಗೆ ಕತ್ತು ಉಳುಕ್ ಬಿದ್ದೋಗ್ಬಿಟ್ಟವನೆ ಆಂಟಿ. ಬೇಕಾದ್ರೆ ಬರ್ರಿ ನೋಡಮ್ಮ. ಆಂಟಿ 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 ಆಂಟಿ, ಪುರ್ಸಪ್ಪ ಅಂತ ನಮ್ಮ ಮನೆ ಮನೆ ಯಾವುದು? ಪುರ್ಸೊತ್ತು ಮನೆ ಮನೆ ಯಾವುದು ಮನೆ ಯಾವುದು?
ಅಯ್ಯೋ, ನನ್ನ ಮಗ ಒದ್ಬಿಟ್ಟವನ. ಅಯ್ಯೋ, ಅವ್ರವ್ವ ಮೊದಲೇ ಸರಿ ಇಲ್ಲ, ಅದ್ರಾಗ ಕಿವುಡ್ ಮುದ್ಕೆ ಅಂತ ಇನ್ನ ಮೊದ್ಲಾಗೆ ಸರಿ ಇಲ್ಲ. ಏನಾದ್ರೂ ಮಾಡಿ ಸುಮ್ಮನೆ ಕರ್ಕೊಂಡು ಹೋಗ್ಬಿಡ್ಬೇಕು ಇವನ್ನ. ಅವ್ರಿಲ್ಲ ಹಂಗ ಹಿಂಗ ಅಂತೇಳಿ ಸುಳ್ಳು ಹೇಳ್ಕೊಂಡು. ಲೋ ಸುಂದ್ರ, ನೀನು ಹೇಳ್ತಿರೋದು ದಿಟ್ಟ ಇಲ್ಲ? ನನ್ನ ಮಗನೇ ಏನ್ಲ ಒದ್ದಿತ್ತು?
ಹ್ಞೂ ಹ್ಞೂ ಆಂಟಿ, ನಿಮ್ಮ ಮಗನಿಗೆ ಯಾಬಿನ್ನು ಪಲಾಬಿನ್ನು ಅನ್ಕೊಂಡು ಹೋಗಿ ಮೊಕ್ಕೆ ಹೊಡೆದ್ಬಿಟ್ಟ ಅವ್ರಗ. ಅದಕ್ಕೆ ಅದಕ್ಕೆ ಅವ್ರ ಅವ್ನ್ ಹೇಳಕ್ ಹೋಯ್ತಾನೆ, ಹೇಳಿ ಕರ್ಕೊಂಬಂದ್ರೆ ಒಳ್ಳೇದಲ್ಲ, ಅದಕ್ಕೆ ಕರ್ಕೊಂಬರ್ತೀನಿ.
ಲೋ ಸುಂದ್ರ, ಏನ್ ಗೊತ್ತಾ?
ಏನು ಹೇಳಿ ಆಂಟಿ, ಏನು ವಿಚಾರ?
ಅದು ಏನಂದ್ರ ಸುಂದ್ರವರ ಇದು ಪುರ್ಸಿಯವರ ತಾಯಿ ಅಜ್ಜಿ ಎಲ್ಲ ಹೋಗವ್ರಕಲ್ಲ, ಬಂದ್ಮ್ಯಾಗ ನಾಳೆ ಕರ್ಕೊಂಡು ಹೋಗ್ತೀನಿ, ನಡಿ. ಅದೆಲ್ಲಿ ಬಿದ್ದಾರ ನೋಡಮ್ಮ.
ಆ, ಹಂಗ ಆಂಟಿ, ಬರ್ರಿ ಕರ್ಕೊಯ್ತೀನಿ, ಬರ್ರಿ ಬರ್ರಿ ಓಮ. ಪುರ್ಸಿಯವ್ರ ಅಪ್ಪ ಅಮ್ಮ ಇಲ್ವಾ? ಎಲ್ಲೋದ್ರು? ಅವ್ರ ಅಜ್ಜಿ ಮಾತಾಡ್ತಲ್ಲ ಬೆಳಿಗ್ಗೆ.
ಯಪ್ಪ, ನನ್ನ ಮಗುನ ನಾ ಸಿಕ್ಸುದಾ? ಅಯ್ಯೋ, ನನ್ನ ಮಗಂಗೆ ಏನಾರು ಆಗ್ಬಿಟ್ಟದು. ನನ್ಗಿರೋನ್ ಒಬ್ನೇ ಮಗ, ಅವನೇ ದಾರಿ ದೀಪ. ಹೋಗಿ ಫಸ್ಟು ಇವನ್ ಮೇಲೆ ಏನಾರು ಎತ್ತಕಿಸಿ ಕರ್ಕೊಂಬಂದ್ಬಿಡ್ಬೇಕು ನನ್ನ ಮಗನ.
ಬೊಡ್ಡೆ ಇದ ಅಪ್ಪ ಆಗಿತ್ಕೊಂಡು ಒಂದ್ ಏಟ್ ಹೊಡಿಯಂಗಿಲ್ಲ ನೋಡ ನನ್ನ ಮಗಂಗ ಹೆಂಗ್ ಹೋದ ಅಂತೇಳಿ. ಈ ನಮ್ಮಪ್ಪ ಇಲ್ಲೇ ಐತೆ. ಅಪ್ಪಯ್ಯ ಅಪ್ಪಯ್ಯ.
ರೀ ರೀ, ಸುಂದರ ಬಂದ ಕಣ್ರಿ. ಆದ್ರೆ ಅವ್ನು ನಗ್ನಗ್ತಾವನ, ಏನೇ ಮಾತಾಡ್ಬೇಡ, ಸುಮ್ಮನೆ ಬಿಡು.
ಸರಿ ತಕ ಬಡ್ಡಿ, ಇನ್ನೇನ್ ಮಾಡೋದು? ಒಳ್ಳೆ ಇನ್ನ ಚಿಕ್ಕ ಮಗು ಇದ್ದಂಗ ಅಂತಂದವ್ರು, ಅದಕ್ಕೋಸ್ಕರ ಎಲ್ಲ ಸಹಿಸ್ಕೊಂಡು ಕೂತೀನಿ. ಇಲ್ಲ ಅಂದಿದ್ರೆ ಅವನು ಆ ಮಗನುವೆ ಹಾಕಿ ಇವತ್ತು ಸ್ಥಿತಿನೇ ಕಾಣಿಸ್ತಿತ್ತು ನಿಮ್ಮಿಬ್ರಿಗೂ. ಏನ್ಲ ಬುಡ್ಡೈನೆ, ಎದಕ್ಲ ಬರಕೋದೆ? ನಮ್ಮ ಮನೆಗೆ ಬರಲ್ಲ ಅಂತೋದೆ. ಏ ನಾನೇ ಯಾವಾಗಪ್ಪ ಅಂದಿ, ನಾನೇ ಯಾವಾಗ ಅಂದಿ ಬರಲ್ಲ ಅಂತೇಳಿ? ಓ, ನೀನು ನೋಡ್ದೆ ಅದಕ್ಕೆ ಹೋದೆ, ನಾ ಬರಕಿಲ್ಲ ಅಂತ ಏನು ಅಂದಿಲ್ಲ. ಹ್ಞೂ, ನಮ್ಮನೆ ಬಿಟ್ಟು ನಾನೆಲ್ಲೋಲಿ, ನಮ್ಮ ಅವ್ವಂಗೆ ನಾನು ಒಬ್ಬನೇ ಇರೋದು. ಹ್ಞೂ, ಏನಾರು ಮಾಡ್ಕೊಬಿಡ್ಲಿ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟು ಏನೋ. ನಾನು ನಮ್ಮ ಅವ್ವನ್ ಬಿಟ್ಟು ಎಲ್ಲೂ ಹೋಗಕ್ಕಿಲ್ಲ. ನಮ್ಮ ಅವ್ವನ್ನ ನೀನು ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ, ನಾನೇ ನೋಡ್ಕೊಳ್ಳೋದು ನಮ್ಮ ಅವ್ವನ್ನ. ಅಯ್ಯೋ ಬುಡ್ಡೆ, ಇನ್ನೇ ಕೂಳು ಹಾಕೋದು ನಾನು, ಹಿಟ್ಟಾಕೋದು ನಾನು, ನಿಮ್ಮ ಅವ್ವನ ಪರವಾಗಿ ಹೋಯ್ತೀಯ ಮಗನ ನೀನು? ಹಾಂ, ನಿಮ್ಮ ಅವ್ವ ಹಿಟ್ಟಾಕ್ತಾಳೇನ್ಲ? ನಮ್ಮ ಅವ್ವ ನಿಮ್ಮ ಅವ್ವ ಹಿಟ್ಟಾಕ್ತಾಳ ನಿಂಗ? <laughs> ಅಪ್ಪಯ್ಯ ಅಪ್ಪಯ್ಯ, ಎಂತ ಮಾತು ಅಂತ ಕೇಳ್ತೀಯ ಅಪ್ಪಯ್ಯ, ಎಂತ ಮಾತು ಅಂತ ಕೇಳ್ತಿ? ನಮ್ಮವ್ವ ಅಡ್ಗೆ ಮಾಡಿಕ್ತ, ನೀನ್ ಅಡ್ಗೆ ಮಾಡಿಕ್ತೀಯ ನಂಗ, ನೀನ್ ಕೂಳಾಕಿಯ? ಅಯ್ಯಯ್ಯೋ, ನಮ್ಮಪ್ಪ ಅಡ್ಗೆ ಮಾಡ್ತಾನಂತ ನೀನೇನ್ ಸಂಘ ಬುಲ್ಲನಾ? ಅಯ್ಯೋ ಬುಡ್ಡ, ಇನ್ನೇ ನನ್ನ ಸಂಘ ಬುಲ್ಲನ ಅಂತ ಕೇಳ್ತೀಯ? ಇಷ್ಟು ದಿನ ಮಗನ್ನ ಉಡ್ಸಿಲ್ಲ ನಾನು. ಎಂತ ಮಾತಾಡೋದು, ಎಂತ ಮಾತಾಡಿ? ಪಾಪ, ನೆನ್ನೆ ಫೋನಾಗ ನೋತಿದ್ದೆ ನಾನು ಅವನ್ ಫೋನಾಗ. ಅದ್ರಾಗ ಯಾವುದೋ ಮೂವಿ ಐತಪ್ಪ, ಆ, ಸುಬ್ಬು ಸುಬ್ರಹ್ಮಣ್ಯ ಅಂತ ಯಾವುದೋ ಐತಿ. ಹಾ, ಶ್ರಾವಣಿ ಸುಬ್ರಹ್ಮಣ್ಯ. ಆ ಮೂವಿಯಾಗ ಅವಳು ಅವ ಅಂಕಲು ಅಡುಗೆ ಮಾಡ್ತಿರ್ತಾರ. ಅದಕ್ಕೆ ಇವಳೇನಂತಲ್ಲ ಗೊತ್ತಾ, ನಮ್ಮ ಕಡೆ ಅಡುಗೆ ಮಾಡಿದ್ರೆ ಅವ್ರನ್ನ ಸಂಘಬುಲ್ಲ ಅಂತಾರೆ ಅಂದ್ರಪ್ಪ. ಹಂಗಾರೆ ನೀನು ಸಂಘಬುಲ್ಲನಾ?
ಬೊಡ್ಡಿ ನಿನಗೆ ಮಿಟ್ಟರಿ ಮೆಟ್ಟು ಕೊಡಿಬೇಕು ನಿನ್ಗೆ, ಅವಳಿಗಲ್ಲ. ನೋಡು ಮೂವಿಯ ಎಂತೆಂತ ತೋರಿಸ್ತೀಯ ನನ್ನ ಮಗಂಗ. ಏನೋ ಯಾವುದೋ ಮಹಾಭಾರತನೋ ರಾಮಾಯಣನೋ ಇಂಥವು ಕೊಡೋದು ಬಿಟ್ಟು ಇಂಥವೆಲ್ಲ ತೋರ್ಸ್ಕೊಂಡು ಕೂತ್ಕೋತೀನ ನನ್ನ ಮಗಂಗೆ ನೀನು.
ಅಯ್ಯೋ ಹುಡುಗರು ನೋಡ್ಲಿ ಅಂತ ಮೊಬೈಲ್ ಕೊಟ್ಟಪ್ಪ, ಒಂಚೂರು ಬುದ್ಧಿನಾರು ಬರುತ್ತಾ ಅಂತೇಳಿ. ಈ ನನ್ನ ಮಗ ಇಂಥವನೇ ನೋಡ್ತಾನೆ ಅಂತ ನಂಗೇನು ಗೊತ್ತಿತ್ತು? ನೋಡಿ ಹೆಂಗಂತಾರೆ ಸಂಗಬುಲನ ನೀನು ಅಂತೇಳಿ. ಇದೇನೇ ಸೌಂದರ್ಯಕ್ಕ ನಿಮ್ಮ ಮಗ ಸಂಗಬುಲ ಪಂಬಬುಲ ಅಂತನಾ? ಅಯ್ಯೋ ಕರ್ಮ ನೋಡ. ಅಯ್ಯೋ ಬಾಗ್ಯಕ್ಕೆ ನನ್ನ ಮಗ ಏನು ಬೇಕು ಬೇಕಂತ ಅಂದಿಲ್ಲ. ಅಯ್ಯೋ ನನ್ನ ಫೋನಾಗ ನೋಡಿದ್ನಂತ, ಅದಕ್ಕೆ ಕೂಳಾಕದ್ ನಾನು ಅಂತ ನನ್ನ ಗಂಡ ಅಂದ. ಅದಕ್ಕೆ ನೀ ಏನು ಸಂಗಬುಲನ ಅಂದ ಅಷ್ಟೇ ಕಣ. ನೀ ಏನೋಳ ಹಿಂಗಾಡ್ತಿ ಏನೋ ಅಂದ್ಬಿಟ್ಟವನೇನತ್ರ. ಅಯ್ಯೋ ಸೌಂದರ್ಯಕ್ಕ ಸೌಂದರ್ಯಕ್ಕ ನಿನ್ನ ಮಗಂಗೆ ಎಂತ ಮೊಬೈಲ್ ಕೊಟ್ಟು ಹೆಂಗೆ ಹಾಳು ಮುಟ್ಕೊಂಡ್ಸಿಯ ನೋಡು.
ಬೊಡ್ಡ ಇನ್ನೇ ನಿನ್ನಿಂದಾಗಿ ನಾನು ಊರಲ್ಲಿರೋರ ಹತ್ರ ಎಲ್ಲ ಅನ್ಸ್ಕೊಬೇಕು. ಏನು ಕಾಕ ಬಂದಿದ್ದೆ ಇತ್ತಾಗ?
ಅಯ್ಯೋ ಬಂದಿರೋ ವಿಚಾರನೇ ಮರ್ತ್ಕೊಂಡ್ಬಿಟ್ನಲ್ಲಣ್ಣ. ಪುರ್ಸಿಗೆ ನನ್ನ ಮಗ ತಿರ್ಪೇಶ ಒದ್ಬಿಟ್ಟವನೆ ಬಿದ್ದುಬಿಟ್ಟವನೆ ನಿಮ್ಮ ಮಗ ಅಂತ ಕೂಗಕ್ ಬಂದ. ನಾನು ಬಂದಿನಿ ನೋಡು ಹೆಂಗ್ ನಿಂತವನೆ ಇಲ್ಲೇ ಮಾತಾಡ್ಕೊಂಡು. ಏ ಸುಂದ್ರ ನಡಿಲ್ಲ ಮೊದ್ಲು ಹೋಮ.
ಇನ್ನೂ ನೀನು ಹೇಳ್ತಿರೋ ತಿಟನೇ ಏನಕ್ಕ? ಅಯ್ಯೋ ಪೂರ್ಸಿಗೆ ನಿಮ್ಮ ಮಗ ಒದ್ಬಿಟ್ಟ, ನಾನು ನಾಡೀರಿ ಮೊದ್ಲಮ್ಮ. ಅವನಪ್ಪಯ್ಯ ನಂಗೆ ಯಾಬಿನ್ ಬಲಬಿನ್ ಹೇಳ್ಕೊಡ್ತೀನಿ ಬಾ ಅಂತೇಳಿ ಅವನೇ ಅವನನ್ನು ಬೀಳಿಸ್ಬಿಟ್ಟ. ಮೇಕ್ ಕೇಕ್ರಿ ಬಾ ತೋರಿಸ್ತೀನಿ.
ಇದೇನಪ್ಪ ಇದು, ನನ್ನ ಮಗನ ಹೆಂಗಪ್ಪ ಬಚಾವ್ ಮಾಡೋದು? ಇವರಿಬ್ರು ಬೇರೆ ಬರ್ತೀನಿ ಅನ್ಕೊ ಬರ್ತಾವ್ರ. ಯಾಕಾದ್ರೂ ಹೇಳ್ದು ನಂಗೆ ಆಗೈತಿ.
ಲೋ ದೋಸ್ತ, ನಿನ್ ಕತ್ತ ನಾನೇ ಮುರಿವಂಗ್ ಮಾಡ್ಬಿಟ್ನಲ್ಲೇ, ನನ್ನ ಕೈಯಲ್ಲಿ ತಡ್ಕೊಳಕ್ ಆಯ್ತಿಲ್ಲೇ. ಲೋ ಪುರ್ಸಿ ಪುರ್ಸಿ. ಅಯ್ಯೋ ಬೊಡ್ಡ, ನನ್ ಕತ್ತು ಮಾಡ್ಲೆ ಮ್ಯಾಗ ಉಳ್ಕೈತೀನಿ, ನಿನ್ನರ್ಧ ಉರಿಸ್ಬೇಡ್ಲೆ. ನಮ್ಮವ್ ಬಂದ್ರ ಏನಂತ ಉತ್ತರ ಕೊಡೋದು? ಸುಮ್ ಕುಂದ್ರು. ಯಾರು ಬಂದ್ಗಿಂದರು ಬಂದವ್ರ ಎದುರ್ಗ ನೀನ್ ಹಿಂಗ್ ಹತ್ಕೊಂಡ್ ಕೂತಿದ್ರ ಆಮ್ಯಾಗ ನಿನ್ನ ನನ್ನ ಆಡಕ್ಕೆ ಬಿಡಕ್ಕಿಲ್ಲ ನಮ್ಮ ಮನ್ಯಾಗ. ಹೇಳೋದ್ ಅರ್ಥ ಮಾಡ್ಕ, ಸುಂದ್ರನ್ ಮೇಲೆ ತಕ್ಕಮ್ಮ ಸುಮ್ ಕುಂದ್ರಲೇ. ನನ್ ದುಃಖ ತಡಿತಿಲ್ಲೇ ಪುರ್ಸಿ, ನಾನ್ ಈ ತರ ಮಾಡ್ಬಾರ್ದಿತ್ಲೇ. ಎಗರಕ್ ಹೋಗಿ ನೀನ್ ಕತ್ತೆತ್ತಿ ಅಂತ ನೋಡೇ ಇಲ್ಲ ಕಲೆ, ಕಾಲ್ ಬಿದ್ಬಿಡ್ತು. ಲೋ ಬಡ್ಡೈನೆ, ನಿಮ್ಮವ್ವನೇ ಅಲ್ಲಿ ನಮ್ಮವ್ವನೇ ಅಲ್ಲಿ ಗೊತ್ತಾದ್ರೆ ಬಿಟ್ಟಳೆ ಇಲ್ಲ. ಸುಮ್ ಕುತ್ಕೊಳ್ಳೆ, ಏನು ಆಗಕ್ಕಿಲ್ಲ. ಬಂದ್ರ ಹಿಂಗ್ ಹೋಯ್ತರ ಸುಮ್ನಿರು. ಅವನ್ ಮೇಲೆ ಹುಚ್ಚ ನನ್ ಮಗನ್ ಮೇಲೆ ಎತ್ತಾಕ್ಬಿಡಮ್ಮ, ಸುಮ್ ಕುಂದ್ರಲೇ. ಏ ಎದ್ದಿ ಕಳ್ಸಿದ್ರ ಆಯ್ತಿತ್ತು. ಆ ಹುಚ್ಚ ನನ್ ಮಗಂಗೆ ಹೇಳ್ಬಿಟ್ಟು ಅವ್ನ್ ಬೇರೆ ಹಾಕೊಟ್ಟು ಬತ್ತಾನ, ಏನ್ಲಾ ಹೇಳೋದು ಪುರ್ಸಿ. ಏ ಮಚಿ, ನಾನು ಇಲ್ವಾ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ, ಸುಮ್ನೆ ಕುಂದ್ರು. ಓಹೋ ಬಂದ್ರ ನೀವೆಲ್ಲ, ನಿನ್ ಮಗ ಬೆಳೆಸ್ಬಿಟ್ಟು ನನ್ನ ಮೇಲೆ ತಕಕ್ಕ ಬಂದಾನ ನೋಡ್ರಿ ಎಲ್ಲರೂ.
ಹೆಂಗೋ ನನ್ನ ಮಗ ಒಳ್ಳೆ ಪ್ಲಾನೇ ಮಾಡೋನೆ, ಇವನ್ ಮೇಲೆ ಎತ್ತಕತ್ತಾನ. ಇವನ್ನೇ ಹೆಂಗಾದ್ರೂ ಮಾಡ್ಬೋಯ್ದು ಬಿಡಮ್ಮ. ಏನ್ಲ ಹೇಳ್ತಿರೋದು ತಿರ್ಪೇಸ, ನೀನು ಹೇಳ್ತಿರೋದು ದಿಟ ಏನ್ಲ? ಅವನ ಪುರ್ಸಿನ ಬೀಳ್ಸಿರೋದು ಈ ಸುಂದ್ರನಿಯ?
ಹೌದವ್ವ, ನಾನ್ಯಾಕ್ ಸುಳ್ಳು ಹೇಳಿ? ಈ ವಣನಿಯ ಬೀಳ್ಸಿದ್ದು ಇವನ್ ಬೀಳ್ಸಿರೋದ್ಕಿಯ ಸುಂದ್ರ ಇವನು. ನಮ್ ಪುರ್ಸಿ ಈ ತರ ಬಿದ್ದು ಕತ್ತು ಉಳಿಕಂದಿರೋದು. ಯಾಬಿನ್ ಪಲಬಿನ್ ಗೊತ್ತಿಲ್ಲ ಅಂದ್ರೆ ಬಂದಾಡ್ಬಿಟ್ಟು ಹೆಂಗ್ ಹೇಳಕತ್ತ ನೋಡು.
ಇರ್ಲ ಪಾಪ, ಆ ಕಡೆ ಬರ್ತೀನಿ, ಕಾಣ್ಸಕ್ಕಿಲ್ಲ ಈ ಬೊಡ್ಡೇಕ್ಳು ಬಂದಿರು. ಅಲ್ಲ ಕಣ್ಣಣ್ಣಯ್ಯ, ನೋಡಿದ್ರ ನಿನ್ ಮಗ ಎಂತ ಕೆಲಸ ಮಾಡೋಣ? ಇವನ್ ತಪ್ಪು ಮಾಡ್ಬಿಟ್ಟು ಬಂದು ನನ್ನ ಮಗನ ಮೇಲೆ ತಕ್ತಾನಲ್ಲ, ಹೆಂಗವನೇ ಇವನು?
ಏ ಏಯ್ ಏಯ್ ನನ್ನ ಮೇಲೆ ಎತ್ತಾಕ್ಬೇಡ್ರಿ, ನೀವಿಬ್ರು ಸುಳ್ಳು ಹೇಳ್ತೀರಾ ಅಂತ ನಂಗೆ ಗೊತ್ತು, ನಂಗೆ ಗೊತ್ತು. ನಮ್ಮವ್ವ ಹೇಳ್ಕೊಟ್ಟವಳೆ ಸತ್ಯದಾರಿಲ್ಲ ನಡಿಬೇಕು ಅಂತೇಳಿ. ನಾನು ಯಾವತ್ತೂ ಸುಳ್ಳು ಹೇಳಕ್ಕಿಲ್ಲ, ನಾನು ಬೀಳ್ಸಿದ್ರೆ ನಾನೇ ಬೀಳ್ತೀನಿ ಅಂತ ಬಂದು ಒಪ್ಕೊಂತಿದ್ದಿ. ಇವ್ರಂಗೆ ಸುಳ್ಳು ಹೇಳಕ್ಕಿಲ್ಲ ನಾನು, ನಮ್ಮವ್ವ ಹೇಳ್ಕೊಟ್ಟಳ.
ಹಾಗೇಮ್ಮ ಈ ಮಾತನ್ನ ನಾನು ನಂಬಕ್ಕಿಲ್ಲ. ನನ್ನ ಮಗ ಯಾವತ್ತೇ ಇದ್ರು ಸುಳ್ಳು ಹೇಳಕ್ಕಿಲ್ಲ ಅವನು. ಸುಳ್ಳು ಹೇಳಲ್ಲ ಅಂತೇಳಿ ಪ್ರಮಾಣ ಮಾಡೋಣ, ತಾಯಿ ಮೇಲೆ ಪ್ರಮಾಣ ಮಾಡಿ ಯಾವತ್ತೂ ಸುಳ್ಳು ಹೇಳಕ್ಕಿಲ್ಲ ನನ್ನ ಮಗ. ಓಹೋ ಕಳ್ಳಂಗೊಂದು ಕುಳ್ಳುನೆಪ್ಪ ಅಂದಂಗ ಬಂದು ಹೇಳಕ್ ಬಂದಿರೋದು ನೋಡು, ಸಾಕ್ಷಿ ಕಂಡಿರತ್ತ. ಇವ್ರಿಬ್ರೆ ಹೇಳಕತ್ತಿಲ್ವಾ? ಲೋ ಪುರ್ಸತ್ಮ, ಯಾರೆಲ್ಲ ಬೀಳ್ಸಿದ್ದು ನನ್ನ ಮಗನ ಇಲ್ಲ ಅಂದ್ರೆ ಆ ಸುಂದ್ರನ?
ಆಂಟಿ ಆಂಟಿ, ಇವಂದು ಏನು ತಪ್ಪಿಲ್ಲ, ನನ್ನನ್ನು ಬೀಳ್ಸಿದ್ದು ಆ ಸುಂದ್ರನಿಯೇ.
ಅವಯ್ ಅವಯ್, ನಾನು ಮಾಡಿಲ್ಲ ಕವಯ್, ನಾನು ಮಾಡಿಲ್ಲ ಕವಯ್, ಇವ್ರಿಬ್ರು ಸುಳ್ಳು ಹೇಳಕತ್ತಾರ. ನಾನು ಮಾಡಿಲ್ಲ ಕವಯ್, ನಾನು ಮಾಡಿದ್ರೆ ನಿಜ ಒಪ್ಕೊಂತೀನವ್ವ, ನಾನು ಮಾಡಿಲ್ಲ.
ಏನ್ಲ ಬಿಡೈತೆ ಮಾಡಿಲ್ದೇ ಇರೋದು, ಏನ ಮಾಡಿಲ್ದೇ ಇರೋದು? ಅವ್ರಿಬ್ರೆ ಹೇಳಕತ್ತಾರಲ್ಲ, ಒದಿಸ್ಕೊಂಡಿರೋನೆ ಅಷ್ಟು ಸುಲಭವಾಗಿ ಹೇಳ್ಬಿಡ್ತಾನ? ಲೋ ಸುಂದ್ರ, ನೀನ್ ಈ ಥರ ನೇತ್ ಕೆಲಸ ಮಾಡ್ತೀಯ, ನನಗೆ ತಿರ್ಗಾ ಕೆಡ್ ಬಗೀತೀಯ ಅಂತ ಅನ್ಕೊಂಡಿದ್ದಿಲ್ಲೋ. ನಿನ್ನ ಅವತ್ತೆ ಸಾಯಿಸ್ಬಿಡ್ತಿದ್ನಲ್ಲೋ. ಇಂಥ ಮಗ ಯಾಕ ಬೇಕು ನನಗೆ? ಬರೀ ಸುಳ್ಳು ಹೇಳದ್ ಕಲ್ತ್ಕೊಂಡ್ಬಿಟ್ಟಿದ್ಯಲ್ಲ. ನಾನು ಇವತ್ತ ನಿನ್ನ ಬಾಯಾಗ ಮೊದಲನೇ ಸುಳ್ಳು ಕೇಳಕತ್ತಾನೆ ಸುಂದ್ರ, ನೀನು ಹಿಂಗೆ ಅನ್ಯಾಯ ಮಾಡಬಾರ್ದಿತ್ತು ನಂಗೆ.
ಅವಯ್ ಅವಯ್, ನಾನು ದಿಟ ಹೇಳಕತ್ತಾನೆ ಅವ್ವ, ನಾನು ದಿಟ ಹೇಳಕತ್ತಾನೆ. ನಾನು ಕೆಲಸ ಮಾಡಿಲ್ಲವ್ವ, ನಾನು ಕೆಲಸ ಮಾಡಿಲ್ಲವ್ವ. ಅವ್ವ, ನಾನು ಯಾರನ್ನೂ ಕೊಲ್ಲುವಷ್ಟು ಬೀಳ್ಸುವಷ್ಟು ಕೆಟ್ಕ ಅಲ್ಲವ್ವ, ನೀನು ಹೇಳ್ಕೊಟ್ಟಿಯ ನಂಗೆ. ಅಯ್ಯೋ ಅವ್ವ, ನೀನು ಪುಣ್ಯಕೋಟಿ ಕತೆ ಪುಣ್ಯಕೋಟಿ ಕತೆ ಪ್ರತಿಯೊಂದು ಹೇಳ್ಕೊಟ್ಟಿಯವ್ವ. ನಾನು ಇಂಥವನ್ನೇ ಮಾಡಿಲ್ಲವ್ವ, ಮಾಡಿಲ್ಲವ್ವ. ಮಾತಾಡ್ತಾನೆ ಇದ್ರೆ ಮಾತಾಡ್ತಾನೆ ಇರುತ್ತೆ, ಇರೋ ಐತಿ ನಿನಗೆ. ಅಯ್ಯಪ್ಪ, ನಾನು ದಿಟ ಮಾಡಿಲ್ಲಕ್ಕಪ್ಪ, ಇವ್ರಿಬ್ರು ಸುಳ್ಳು ಹೇಳಕತ್ತಾರ. ನಾನು ಯಾವತ್ತೂ ಇಂಥ ಕೆಲಸ ಮಾಡಿಲ್ಲ ಕಣಪ್ಪಯ್ಯ, ನಾ ಮಾಡೋದು ಇಲ್ಲ ಅವ್ವ. ಹೇಳ್ಕೊಟ್ಟಳ ಅವಳು ಹೇಳ್ದಂಗೆ ಬದುಕ್ತಿರೋದು, ನಾನು ಇಂಥ ಕೆಲಸ ಮಾಡಿಲ್ಲಪ್ಪಯ್ಯ.
ಓ ಪುರ್ಸಿ, ದಿಟ ಹೇಳಬೇಕಾರೆ ಯಾರೆಲ್ಲ ಮಾಡಿರೋದು? ಅವನೇ ತಾನೆ? ಓ ಕಣ್ಲ, ಇವನೇ ಮಾಡಿದ್ದು ತಿರ್ಪೇಸ. ಈ ನನ್ ಮಗನೇ ಕಾಲ್ ಹಿಂಗ್ ಎಡ್ಕೊಂಡ್ ಹಿಂಗ್ ಅನ್ಬಿಟ್ಟ, ನನ್ ಕಣ್ಣೇ ಬಿದ್ಬಿಟ್ಟ ನೋಡು, ಕತ್ತು ಉಳುಕ್ಬಿಟ್ಟೈತೆ, ಮೇಲೆ ಎತ್ತಿದ್ ಕಳ್ಳ ಕೆಳಕಕ್ಕೆ ಆಯ್ತಿಲ್ಲ.
ಅಪ್ಪಯ್ಯ ಅಪ್ಪಯ್ಯ, ಇವ್ರು ಹೇಳ್ತಿರೋದೆಲ್ಲ ಸುಳ್ಳಪ್ಪಯ್ಯ, ನಾನು ಮಾಡಿಲ್ಲಪ್ಪ, ಇಂಥದ್ದು ಮಾಡಿಲ್ಲಪ್ಪಯ್ಯ. ಅಪ್ಪಯ್ಯ, ನಾನು ಇಂಥ ಕೆಲಸ ಮಾಡಿಲ್ಲಪ್ಪ, ಇವರೇ ಸುಳ್ಳು ಹೇಳಕತ್ತಿರೋದು. ಒಳ್ಳೆಯೇ ಸುಳ್ಳು ಪಳಿ ಅಂತಂದ್ರೆ ನೋಡು, ಇನ್ನೂ ಒಂದು ಬಡಿತೀನಿ ಮಗನ ನಿಂಗ. ಎಂತದೆಲ್ಲ ಬುದ್ಧಿ ಕಲ್ತಿರೋದು ನೀನು? ಹಾಂ, ಬೇರೆ ಹುಡುಗರನ್ನೆಲ್ಲ ಬೀಳ್ಸಕ್ ಬಂದಿಯಾ ಬಂದಿಯಲ್ಲ ನೀನು? ಎದಕ್ಲ ಇಂಥ ಸಂಘ ನಿನ್ಗ? ಹೋಗ್ಬೇಕು, ಸುಮ್ಮನೆ ಆಡ್ಕೊಬೇಕು, ಎರಡು ಕುರಿಯವಲ್ಲ ಸಾಕಂಬೇಕು, ಎಮ್ಮೆ ಮೇಯ್ಸ್ಕೋಬೇಕು, ಬರ್ಬೇಕು. ಅದನ್ ಬಿಟ್ಟು ನೀನು ಇಂಥವನ್ನೆಲ್ಲ ಕಲ್ತಿದ್ಯಾ? ಹಾಂ, ಕಲ್ತಿಯಲ್ಲ?
ಲೇ ತಿರ್ಪೆ ಸಾ ದಿಟ ಹೇಳು ತಿರಿಕಾ, ಅಕಸ್ಮಾತ್ ಏನಾರುವೆ ಅವನಲ್ಲ ಅಂತ ಗೊತ್ತಾಗ್ಬಿಟ್ರೆ ಮಾತ್ರ ನಿನ್ನೂ ಸಿಗುತ್ತೋ ಆಡ ಕಟ್ಬಿಡ್ತೀನಿ ಕಣ್ಲೇ.
ನೀನೇನವ ಒಳ್ಳೆ, ನಾನ್ಯಾಕ ಸುಳ್ಳು ಹೇಳಿ? ಅವನಿಗೆ ನಿಜವಲ್ಲವೇ ಯಾಬಿನ್ ಪಲಬಿನ್ ಆಡ್ತೀನಿ ಅಂತೇಳಿ ಗೊತ್ತಿಲ್ಲದೆ ಇದ್ರುವೆ ಬಂದು ಅವ್ನ್ ಕತ್ ಮ್ಯಾಗ ಹಿಂಗ ಆರ್ದ ಕತ್ತುಳ್ಕಿ ಬಿದ್ದೇ ಬಿಟ್ಟ ಗೊತ್ತಾ ಅವನು?
ದೊಡ್ಡ ಇದ್ನೆ ಮಗ ಅಂತ ನಂಬಕತ್ತಾನಿ. ಅವತ್ತು ನನ್ನ ಮಗ ಮೊದಲೇ ಸರಿ ಇಲ್ಲ, ಸುಳ್ಳು ಹೇಳಿ ಅಂದ್ರ ನನ್ನ ಮಗ ಹೆಂಗ್ ಬೇಕಾದ್ರೆ ಮಾಡ್ತಾನ, ಹುಷಾರು.
ಏ ನೀನೇನವ ಒಳ್ಳೆ ಆವಾಗ ಹುಚ್ಚಾಗಿದೆ ಎದ್ರಕೊಂಬೇಕು, ಈಗೇನು ಒಳ್ಳೆ ಪೆದ್ ಪೆದ್ನಂಗ್ ಆಡ್ತಾನೆ, ಅವನ್ಗೆ ಯಾಕೆ ನೀನ್ ಎದ್ರಕಂತಿ? ಹೇ, ಇದೊಳ್ಳೆ ಚಂದ ಐತೆ ಕಣ.
ಎದುರ್ಕೊಳ್ಳೋದಲ್ಲ ಮಗನ, ನಮ್ಮನ್ನ ಎದುರಿಸ್ತಾನ ಬೊಡ್ಡ ಇದ, ಅರ್ಥ ಮಾಡ್ಕ.
ಏ ಅವ್ವ, ನೀನ್ ಎದ್ರಕ, ನಾನೇನ್ ಎದ್ರಕೊಳಕಿಲ್ಲ ಕಣ ಯಾರಿಗಾದ್ರು. ಏನಾದ್ರೂ ಮಾಡ್ಕೊಳ್ಳಿ ತಕ್ಕ, ನಂಗೇನಾಗ್ಬೇಕು? ಓ, ಅವನೇ ಬೀಳ್ಸಿರೋದು, ಅವನೇ ಬೀಳ್ಸಿರೋದು, ಅವನೇ ಬೀಳ್ಸಿರೋದು, ದಿಟಾಲು ಅವನೇ ಬೀಳ್ಸಿರೋದು.
ಅಪ್ಪಯ್, ನೀನು ನೋಡಿದ್ರು ಚಿಂತಿಲ್ಲ ನನ್ಗ, ನಾನು ಸತ್ಯದ ಪರವಾಗೆ ಇರೋದು. ಅವ್ವ, ನೀನು ನಂಬಕ್ಕಿಲ್ಲ ಅಲ್ಲ ನನ್ಗ? ಇರ್ರಿ, ತೋರಿಸ್ತೀನಿ ಇವ್ರು ಏನು ಮಾಡಿದ್ರು ಏನು ಬಿಟ್ರು ಅಂತೇಳಿ. ನಿಮ್ಮ ಕಣ್ಣೆದುರಿಗೆ ಭಗವಂತ ತೋರ್ಸೆ ತೋರಿಸ್ತಾನೆ, ಕುಂತ್ಕೊಳ್ರಿ.
ಏ ನೀನು ತಪ್ಪು ಮಾಡಿರೋದಕ್ಕೆ ಏಡಿ ಹೆಂಗೆ ಎದ್ರಕೊಂಡು ಕೂತಿರೋದು? ನಿನ್ಗೇನು ಹೇಳ್ಕೊಟ್ರದು? ತಪ್ಪು ಮಾಡಿಲ್ಲ ಅಂದ್ರೆ ಮುನ್ನುಗ್ಬೇಕು ಅಂತೇಳಿ ನಿಂತರ ಈ ಥರ ಎದ್ರಕೊಂಡು ಕುತ್ಕೊಂಡ್ರೆ ಹೆಂಗ?
ಓಯ್ ಅವಯ್, ನೀನ್ ಮಾತು ಈ ಮಾತು ಬರ್ಲಿ ಅಂತೇಳಿ ಸುಮ್ಮನಿದ್ ನಾವು. ಇರು ಐತಿ ನೋಡು, ಇವ್ರಿಬ್ರು ಕೈಲೇ ಬಾಯಿ ಬಿಡಿಸ್ತೀನಿ ಹೆಂಗ್ ಮಾಡ್ದ ಅಂತೇಳಿ. ಇವ್ರಿಬ್ರು ಕೈಲೇ ಬಾಯಿ ಬಿಡಿಸ್ತೀನಿ ಇರು. ಏನ ಬಾಯಿ ಬಿಡ್ಸೋದು ಬಡ್ಡೆಯಿಂದ ನೀನು? ಏನ ಬಾಯಿ ಬಿಡ್ಸೋದು? ಹಾ, ಆ ಹುಡುಗನ ಎದುರ್ಸ್ಕೊಂಡ್ ಪದರ್ಸ್ಕೊಂತ ಸುಳ್ಳು ಹೇಳ್ಸಿಯಾ? ಒದ್ಬಿಡ್ತೀನಿ ನೋಡಿ ನಿನ್ಗ ಮಗನ. ಅಪ್ಪ, ಈ ವಿಚಾರದಲ್ಲಿ ಮಾತಾಡಕ್ ಬರ್ಬೇಡಪ್ಪ ನೀನು, ಮಾತಾಡಕ್ ಬರ್ಬೇಡ.
ಓಕೆ ವೀಕ್ಷಕರೇ, ಈ ವಿಡಿಯೋ ಇನ್ನು ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.